ಎಲ್ಲ ರೈತರಿಗೆ ನಮಸ್ತೆಗಳು. ನಾನು Santosh Lamani ಅಂಥೇಳಿ, ಜಿಯಾಲಜಿಸ್ಟ್ ಅವರು, ತಾಲೂಕು ಕುಂದಗೋಳ, ಜಿಲ್ಲಾ ಧಾರವಾಡ. ಇದು ರಾಣೆಬೆನ್ನೂರಲ್ಲಿ ಪಾಯಿಂಟ್ ಮಾಡಿದ್ದೀವಿ. ಈ ಪಾಯಿಂಟಲ್ಲಿ ನೀರು ಚೆನ್ನಾಗಿ ಬಂದಿದೆ ಬಿಡ್ರಿ, ನೀರಿಗೇನು ತೊಂದರೆ ಇಲ್ಲ. ನೀರು 120 ಅಡಿಗೆ ಒಂದು 3.5 ಇಂಚು ನೀರು ಬಂದಿದೆ. ಅವರು ಸೈಟ್ ಪಾಯಿಂಟಿಗೆ ಕರೆಸಿದ್ರು, ಸೈಟ್ ಪಾಯಿಂಟ್ ಮಾಡಿದ್ದೀವಿ. ನೀರು ಮಾತ್ರ ಒಳ್ಳೆ ಸ್ವೀಟ್ ನೀರು ಬಂದಿದೆ. 120 ಅಡಿಗೆ ನೀರು ಸ್ಟಾರ್ಟ್ ಆಯಿತು, 260 ಅಡಿ ಹೊಡೆದ್ರು, ನೀರು ಮಾತ್ರ ಚೆನ್ನಾಗಿ ಬಂತು. ನೋಡಿ, ಎಲ್ಲ ರೈತರಿಗೆ ಹೇಳೋದಂದ್ರೆ ಪಾಯಿಂಟು ಯಾರೋ ಪಾಯಿಂಟ್ ಮಾಡಲಿ, ಬಟ್ ಸ್ವಲ್ಪ ಚೆನ್ನಾಗಿ ಅನುಭವ ಇದ್ದವರಿಗೆ ಕರೆಸಿ ಪಾಯಿಂಟ್ ಮಾಡಿದರೆ ನೀರು ಬರ್ತೈತಂತ ನಮಗೆ ನಮ್ಮ ವಿಚಾರ. ಎಲ್ಲಾರ ಈಗ ಎಲ್ಲರೂ ಮಿಷಿನ್ ತೊಗೊಂಡು ಪಾಯಿಂಟ್ ಮಾಡ್ತಾರೆ. ಬಟ್ ಏನಂದ್ರೆ ಪಾಯಿಂಟ್ ಮಾಡೋದು ಮುಖ್ಯ ಅಲ್ಲ, ಯಾವ ಜಾಗದಲ್ಲಿ ನೀರಿದೆ ಅಂತ ಅದೇ ಹೇಳೋದು ಭಾಳ ಮುಖ್ಯ. ಎಲ್ಲ ದೇವರು ಇದೆ ಆದಿಂದ ಎಲ್ಲ ನಂಬ್ತಾರೆ, ಬಟ್ ದೇವ್ರ ಮ್ಯಾಗ ಒಂದು ನಂಬಿಕೆ ಇಟ್ಟು ಮಾಡಿದರೆ ಒಳ್ಳೇದೊಂದು ವಿಚಾರ. ನಮಗೆ ಯಾರೋ ಪಾಯಿಂಟಿಗೆ ಕರೆಸಿದ್ರೆ ನನ್ನ ಮೊಬೈಲ್ ನಂಬರು 8296415147. ಎಲ್ಲ ರೈತರಿಗೆ ನಮಸ್ತೆಗಳು.
ಇದು ಪಾಯಿಂಟು 120 ಅಡಿ ನೀರು ಸ್ಟಾರ್ಟ್ ಆಗಿದೆ. ಇದು ರಾಣೆಬೆನ್ನೂರು ಬೈಪಾಸ್ ರೋಡಲ್ಲಿ ಸೈಟ್ ಪಾಯಿಂಟ್ ಮಾಡಿದ್ದೀವಿ. ಈ ಪಾಯಿಂಟು 2ನೇ ತಾರೀಕಿಗೆ ಮಾಡಿದ್ದೀವಿ. 2ನೇ ತಾರೀಕಿಗೆ ಮಾಡಿದಲ್ಲಿ ಅವರು ಕರೆಸಿದ್ರು. 3ನೇ ತಾರೀಕಿಗೆ ಡ್ರಿಲ್ ಮಾಡಿದರು. 3ನೇ ತಾರೀಕು ಡ್ರಿಲ್ ಮಾಡಿದ ನಂತರ ನೀರು ಈ ಥರ ನೀರು ಬಂದಿದೆ. ಅವ್ರಿಗೂ ಒಳ್ಳೇದಾಗಲಿ. ಸೈಟ್ ಪಾಯಿಂಟು ಒಂದು ಸೈಟ್ ಪಾಯಿಂಟ್ ಕರೆಸಿದ್ರು. ಒಂದು ಪಾಯಿಂಟ್ ಫೇಲ್ ಆಗಿದ್ದರು. 2 ಗುಂಟೆ ಜಾಗದಲ್ಲಿ ಒಂದು ಪಾಯಿಂಟ್ ಫೇಲ್ ಆಗಿದ್ದು, ಇಲ್ಲ ಇಲ್ಲ ಜಿಯಾಲಜಿಸ್ಟ್ ಚಲೋ ಅದಾರ ಕುಂದಗೋಳ ತಾಲೂಕ್ನವ್ರ ಅಂಥೇಳಿ ಕರೆಸಿದ್ರು. ನಾವು ಹೋಗಿ ಪಾಯಿಂಟ್ ಮಾಡಿದ್ವಿ. 2ನೇ ತಾರೀಕಿಗೆ ಪಾಯಿಂಟ್ ಮಾಡಿದ್ವಿ. 3ನೇ ತಾರೀಕು ಗಾಡಿ ಲಾರಿ ಕರೆಸಿ ಅವರು ಡ್ರಿಲ್ ಮಾಡಿಸಿದ್ರು. 125 ಅಡಿಗೆ ಒಂದು 2.5ರಿಂದ 3 ಇಂಚ್ ನೀರು ಬಂದಿದೆ. 260 ಅಡಿಗೆ ಎಂಡಾಗಿದೆ. ಹೌದಾ? ನೀರು ಮಾತ್ರ ಒಳ್ಳೆ ನೀರಾಗಿದೆ. ಅವ್ರಿಗೆ ರೈತರಿಗೆ ತುಂಬ ಧನ್ಯವಾದಗಳು. ನಮಸ್ತೆ.